ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಅಧಿಕಾರ ಹಂಚಿಕೆ ಗೊಂದಲದ ಬಗ್ಗೆ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ನಾವು ಅದಕ್ಕೆ ಬದ್ಧರಾಗಿ ಆಗಿದ್ದೇವೆ, ನಾನು ಕೂಡ ಅವ್ರು ಏನ್ ತೀರ್ಮಾನ ಮಾಡಿದ್ರು ಕೂಡ ಅದಕ್ಕೆ ಬದ್ಧನಾಗಿದ್ದೇನೆ ಅನ್ನೋ ಒಂದು ಮಾತುಗಳನ್ನ ಮತ್ತೊಮ್ಮೆ ಹೇಳಿದ್ದಾರೆ. ಮೈಸೂರು ಏರ್ಪೋರ್ಟ್ನಲ್ಲಿ ಸಿದ್ದರಾಮಯ್ಯ ಮಾತಾಡಿದ್ದಾರೆ. ನಾನು ಮಾತಾಡಬೇಕು, DK Shivakumar ಮಾತಾಡಬೇಕು, ನಮ್ಮಿಬ್ರಿಗೆ ತಾನೇ ಎಲ್ಲ ಗೊತ್ತಾಗಬೇಕಾಗಿರೋದು, ಅದು ಬಿಟ್ಟು ಶಾಸಕರಿಗೆ ಏನು ಗೊತ್ತಿರಲ್ಲ, ಹೈಕಮಾಂಡ್ ಅವರಿಗೆ ಹೇಳಿದ್ದಾರಾ ಏನಾದರೂ ಅಂತ ಕೂಡ ಪ್ರತಿಕ್ರಿಯೆ ನೀಡಿದ್ರು.
ನಾನು ಮಾತಾಡಬೇಕು, DK Shivakumar ಮಾತಾಡಬೇಕು, ನಮಗೆ ತಾನೇ ಗೊತ್ತಾಗೋದು. ಹಾಂ, ನಾವು ಮಾತಾಡಿದೀವ? ಸಿ ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು. ಎಮ್ ಎಲ್ ಎಗಳು ಸಿ ಎಮ್ ಎಲ್ ಎಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ. ಹೈಕಮಾಂಡ್ ಅವ್ರು ಹೇಳಿದಾರೆ ಅವ್ರಿಗೆ? ಹಾಂ, ಹೈಕಮಾಂಡ್ನವ್ರು ಹೇಳಿದಾರೇನ್ರಿ? ಹೇಳಿಲ್ಲ. ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಅಲ್ಲ ಸರ್, ಈಗ ಪದೇ ಪದೇ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲ್ಲ, ಆ ಥರ ಏನೋ ಮಾತುಕತೆ ಏನಾರು ಆಗಿದೆ?
ಆ
ಕೊಟ್ಟ ಮಾತು ಉಳಿಸ್ಕೋಬೇಕು, ಕೊಟ್ಟ ಮಾತು ಉಳಿಸ್ಕೋಬೇಕು ಅಂತ ಪದೇ ಪದೇ ಅಂತಾರಲ್ಲ DK Shivakumar, ಆ ಥರದ್ದು ಏನಾರು ಮಾತುಕತೆ?
ಯಾರು ಯಾರು ಹೇಳೋರು? ನೋಡಪ್ಪ, ಅವರು ಹೇಳಿಲ್ಲ, ನೀವೇ ಎಲ್ಲ ಕ್ರಿಯೇಟ್ ಮಾಡಿರೋದು.
ಸರ್, ಅವ್ರು ಟ್ವಿಟ್ಟೆ ಮಾಡಿದ್ರಲ್ಲ ಸರ್, ಯಾಕೆ ಸರ್?
ಇಲ್ಲ, ಟ್ವೀಟ್ ಮಾಡಿರೋ.
ತಾವು ಡೆಲ್ಲಿಗೆ ಯಾವ ಹೋಗ್ತೀರಾ?
ಖರ್ಗೆ ಅವರು ಖರ್ಗೆ ಅವರು ಹೇಳ್ತಾರೆ ಸ್ಥಳೀಯವಾಗಿ ಅದು ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ.
ಆ
ಸ್ಥಳೀಯವಾಗಿ ನಾಯಕತ್ವ ವಿಚಾರವಾಗಿ ಸ್ಥಳೀಯವಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ.
ಹಾಂ,
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಅಂತ ಸರ್?
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದ್ದಾರೆ ಖರ್ಗೆ ಅವರು.
ಹೇಳಿದ್ದಾರೆ ಹೇಳಿದ್ದಾರೆ.
ನಾವು ಅವರು ಮಾತಾಡಿದ್ದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ ಬಂದಿದ್ರು, ಮಾತಾಡಿದ್ದೀವಲ್ಲ.
ಅದೆಲ್ಲ ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್ ಮತ್ತೆ?
ಇಬ್ಬರು ಮಾತಾಡಿರೋದು ಏನಪ್ಪ ಅಂತಂದರೆ, ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ ಹೇಳಿದರು. ನಾನು.
ಸೊ ಇದೆಲ್ಲದರ ಬೆನ್ನಲ್ಲಿ ಈಗ ಏರ್ಪೋರ್ಟ್ನಿಂದ ಪ್ರತ್ಯೇಕವಾಗಿ ಸಿಎಂ ಮತ್ತು ಡಿಸಿಎಂ ತೆರಳಿದ್ದಾರೆ. ರಾಹುಲ್ ಗಾಂಧಿ ಭೇಟಿ ಬಳಿಕ ಪ್ರತ್ಯೇಕವಾಗಿ ಇಬ್ಬರು ಕೂಡ ಪ್ರಯಾಣ ಮಾಡಿದ್ರು. ಮಾಧ್ಯಮಗಳ ಜೊತೆ ಮಾತಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬಂದಿದ್ರು. ಆಗ ಸಿಎಂ ಜೊತೆ ಬರಲಿಲ್ಲ DK Shivakumar, ಬದಲಾಗಿ ಕಾರ್ ಹತ್ತಿ ಅವರು ವಾಪಸ್ ಹೋಗಿದ್ದಾರೆ. ಮಗಳನ್ನ ಭೇಟಿ ಮಾಡಬೇಕು ಅಂತ ಹೇಳಿ DK Shivakumar ಹೊರಟಿದ್ದಾರೆ. ಸೊ ಇನ್ಫ್ಯಾಕ್ಟ್ ಇಬ್ರು ಕೂಡ ಬಹುಶಃ ಈ ಭೇಟಿ ಆದ್ಮೇಲೆ ಮಾತಾಡ್ತಾರೆ ಮಾಧ್ಯಮದವರಿಗೆ ಅನ್ನುವಂಥದ್ದಿತ್ತು. ಆದರೆ DK Shivakumar ಮಾತಾಡಲಿಲ್ಲ. ಇಲ್ಲಿಂದ ಏರ್ಪೋರ್ಟಿಂದ ಸೀದಾ ಅವರು ಸಿದ್ದರಾಮಯ್ಯ ಅವ್ರ ಜೊತೆಗೂ ಕೂಡ ಬರಲಿಲ್ಲ. ಗಾಡಿ ಹತ್ತಿ ಅವರು ಒಬ್ಬರೇ ಹೊರಟರು. ಕೇಳಿದ್ದಕ್ಕೆ ಇಲ್ಲ, ನನ್ನ ಮಗಳನ್ನ ಮೀಟ್ ಮಾಡಬೇಕು, ಸೊ ಹಾಗಾಗಿ ಅರ್ಜೆಂಟಲ್ಲಿದ್ದೀನಿ ಅಂತ ಹೇಳಿ ತೆರಳಿದ್ರು. ಬಟ್ ಸಿ ಎಂ ಸಿದ್ದರಾಮಯ್ಯ ಅವರು ಮಾತ್ರ ನಿಂತು ಅಲ್ಲಿ ಮಾಧ್ಯಮದವ್ರ ಜೊತೆಗೆ ಮಾತಾಡಿದ್ರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ರಾಮ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ರಾಮ್, ಇವತ್ತು ಸಿ ಎಂ ಮತ್ತು ಡಿ ಸಿ ಎಂ ಇಬ್ರು ಒಂದೇ ಕಡೆ ಇದ್ರು. ಅದಾದ ನಂತರ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದ್ರು. ಬಟ್ ಬಟ್ ಈ ಭೇಟಿ ಎಷ್ಟು ಹೊತ್ತಿನವರೆಗೂ ನಡೀತು? ಅಂದ್ರೆ ಇದೊಂದು ನಿಗದಿತ ಭೇಟಿಯಾಗಿತ್ತಾ ಅಥವಾ ಪರ್ಟಿಕ್ಯುಲರ್ ಏನು ಮಾತಾಡಬೇಕು ಅಂತ ಹೇಳಿ ಭೇಟಿಯಾಗಿರುವಂಥದ್ದಲ್ಲ, ಒಂದು ಜಸ್ಟ್ ಒಂದು ಟ್ರಾನ್ಸೇ ಟ್ರಾನ್ಸಿಷನ್ ಇಲ್ಲಿಂದ ಅಲ್ಲಿಗೆ ಹೋಗಬೇಕಾಗಿತ್ತು, ಆ ನಡುವೆ ಮಾತಾಡಿರೋದು ಅಂತ ಅನ್ಸುತ್ತೆ. ಏನ್ ಮಾತುಕತೆ ಆಯ್ತು, ಏನಾದರೂ ವಿಚಾರಗಳು ಗೊತ್ತಾಗಿದೆಯಾ ರಾಮ್? ಹಾಗೆ DK Shivakumar ಮಾಧ್ಯಮದವ್ರ ಜೊತೆಗೂ ಕೂಡ ಮಾತಾಡದೆ, ಸಿ ಎಂ ಜೊತೆಗೂ ತೆರಳದೆ ಒಬ್ಬರೇ ಒಂಟಿಯಾಗಿ ತೆರಳಿರುವಂಥದ್ದು ರಾಮ್.
ರಮನ್, ಖಂಡಿತವಾಗಿ ಇವತ್ತು ಏನು ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ C M Siddaramaiah, D C M D K Shivakumar ಒಟ್ಟಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾ ಇದ್ರು. ರಾಜ್ಯದಲ್ಲಿ ಉಂಟಾಗಿರುವಂತಹ ಅಧಿಕಾರ ಹಂಚಿಕೆ ಗೊಂದಲ ಸ್ವಲ್ಪ ಮಟ್ಟಿಗೆ ಬಗೆಹರಿಯಬಹುದು ಅಂತ ಎಲ್ಲ ನಿರೀಕ್ಷೆಗಳು ಹುಸಿಯಾಗಿದ್ದಾವೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ದೆಹಲಿಯಿಂದ ಮೈಸೂರು ವಿಮಾನ ನಿಲ್ದಾಣಕ್ಕೆ ಬಂದು ಕೇವಲ ಐದು ನಿಮಿಷ ಮಾತ್ರ ಸಿದ್ದರಾಮಯ್ಯ, DK Shivakumar ಮತ್ತು ಜಾರ್ ಸಚಿವರ ಜೊತೆ ಮಾತನಾಡಿ ಅಲ್ಲಿಂದ ವಾಪಸ್ಸು ಅವರು ನೀಲಗಿರಿಯ ಗುಡ್ಲೂರಿಗೆ ತೆರಳಿದ್ರು. ಯಾವುದೇ ರೀತಿಯಾದಂಥ ಮಾತುಕತೆ ಯಾರಿಂದಲೂ ಸಹ ಸಾಧ್ಯವಾಗಿಲ್ಲ. ಇದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಮಾಧ್ಯಮದ ಜೊತೆ ಮಾತನಾಡ್ತಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲ ಜವಾಬ್ದಾರಿಯನ್ನ ಹೈಕಮಾಂಡ್ನತ್ತ ಬೆರಳು ಮಾಡಿ ತೋರಿಸಿರುವಂಥದ್ದು. ಹೈಕಮಾಂಡ್ ಏನೇ ನಿರ್ಧಾರ ಮಾಡಿದ್ರು ಅದಕ್ಕೆ ನಾನಾಗ್ಲಿ DK Shivakumar ಆಗಲಿ ಬದ್ಧರಾಗಿರ್ತೇವೆ ಅನ್ನೋದು ಮಾತನಾಡಿದರೆ, ಇದರ ಜೊತೆಗೆ ಕೊಟ್ಟ ಮಾತಿನ ವಿಚಾರ ಇವತ್ತು ಪ್ರಸ್ತಾಪವಾಗಿರುವಂಥದ್ದು. ಕೊಟ್ಟ ಮಾತಿನ ವಿಚಾರವನ್ನ ನಾನು ಹೇಳಬೇಕು ಅಥವಾ DK Shivakumar ಹೇಳಬೇಕು, ಆದರೆ ನಾನಾಗಲಿ DK Shivakumar ಆಗಲಿ ಈ ಬಗ್ಗೆ ಯಾರೂ ಸಹ ಮಾತನಾಡಿಲ್ಲ. ಎಂ ಎಲ್ ಎಗಳಿಗೆ ಇದ್ರ ಬಗ್ಗೆ ಏನು ಗೊತ್ತು, ಅವ್ರಿಗೆ ಯಾವುದೇ ರೀತಿಯಂತಹ ಮಾಹಿತಿ ಇರೋದಿಲ್ಲ. ಅವರನ್ನ ಕೇಳಿದ್ರೆ ಹೇಗೆ? ಹೈಕಮಾಂಡ್ ಹೇಳಬೇಕು, ನಾವು ಕೇಳಬೇಕು. ಅದನ್ನ ಹೊರತುಪಡಿಸಿದರೆ ಬೇರೆ ಯಾರೇ ಹೇಳಿದ್ರು ಆ ಹೇಳಿಕೆಗೆ ಮಹತ್ವ ಇಲ್ಲ ಅಂತೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದ್ದಂತಹ ಕೊಟ್ಟ ಮಾತಿನ ವಿಚಾರಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಡುವಂತಹ ಕೆಲಸವನ್ನು ಮಾಡಿದ್ರು. ಇದರ ಜೊತೆಗೆ ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಸಹ ಅವರು ಸ್ಪಷ್ಟನೆ ನೀಡಿದ್ರು. ಈ ವಿಚಾರವಾಗಿಯೂ ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆನೂ ಮಾತಾಡಿದ್ದೇನೆ, DK Shivakumar ಅವ್ರ ಜೊತೆನೂ ಮಾತನಾಡಿದ್ದೇನೆ. ಹೈಕಮಾಂಡ್ ಏನು ತೀರ್ಮಾನಗೊಳ್ತದೆ ಅದೇ ಅಂತಿಮ ಅನ್ನೋ ಮಾತನ್ನ ಹೇಳಿದ್ರು. ಇವತ್ತು ಖಂಡಿತವಾಗಿ ಇಬ್ಬರು ಒಟ್ಟಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾ ಇರೋದ್ರಿಂದಾಗಿ ಕೊಂಚ ಮಟ್ಟಿಗೆ ಈ ಒಂದು ಏನು ಗೊಂದಲಗಳಿವೆ ಇವೆಲ್ಲಕ್ಕೂ ಸಹ ಉತ್ತರ ಸಿಗ್ತದೆ ಅನ್ನೋ ನಿರೀಕ್ಷೆ ಇತ್ತು, ಅದು ಸಹ ಆಗಲಿಲ್ಲ. ಇದರ ಜೊತೆಗೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ನಾನು ರಾಹುಲ್ ಗಾಂಧಿ ಜೊತೆ ಮಾತನಾಡ್ತೇನೆ ಅಂತೇಳಿ ಖುದ್ದು ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಆದರೆ ಅದು ಸಹ ಇವತ್ತು ಸಾಧ್ಯವಾಗಿಲ್ಲ. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆಯೂ ಸಹ ಯಾವುದೇ ಮಾತುಕತೆ ರಾಹುಲ್ ಗಾಂಧಿ ಜೊತೆ ಆಗಿಲ್ಲ. ಅದರ ಜೊತೆಗೆ ಅಧಿಕಾರ ಹಂಚಿಕೆ ವಿಚಾರಗಳು ಸಹ ಅದರ ಸೂತ್ರಗಳ ಬಗ್ಗೆನೂ ರಾಹುಲ್ ಗಾಂಧಿ ಜೊತೆ ಮಾತನಾಡಿಲ್ಲ. ಆದರೆ ಹೊರಗೆ ಬಂದ ನಂತರ ಸಿದ್ದರಾಮಯ್ಯ ಅವರು ಮಾಧ್ಯಮ ಜೊತೆ ಮಾತನಾಡಿಕೆ ಬಂದಂತಹ ಸಂದರ್ಭದಲ್ಲಿ DK Shivakumar ಅವರು ಜೊತೆಯಾಗಿರ್ತಾರೆ ಅನ್ನೋ ಒಂದು ಎಲ್ಲರ ನಿರೀಕ್ಷೆ ಅದು ಸಹ ಹುಸಿ ಆಗ್ತು. ಈ Mysuru Mandakalli ವಿಮಾನ ನಿಲ್ದಾಣದಲ್ಲಿ ಸಿದ್ದರಾಮಯ್ಯ ನಾನೊಂದು ತೀರಾ, DK Shivakumar ನಾನೊಂದು ತೀರಾ ಅನ್ನೋ ರೀತಿಯಾದಂತಹ ಪರಿಸ್ಥಿತಿ ಉದ್ಭವ ಆಗಿತ್ತು.
Okay yes
Siddaramaiah ಮಾಧ್ಯಮಗಳ ಜೊತೆ ಮಾತನಾಡ್ತಾ ಇದ್ರೆ DK Shivakumar ಮಗಳ ಒಂದು ಸಬೂಬನ್ನ ಹೇಳಿ ಮಗಳನ್ನ ಮೀಟ್ ಮಾಡಬೇಕು ಅಂತ ಹೇಳಿ ವಾಪಸ್ ಹೋದ್ರು. ಹೀಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ನ ಈ ಕುಸ್ತಿ ಗುದ್ದಾಟ, ಕಾದಾಟ ಮತ್ತೆ ಗೊಂದಲಗಳೇನಿದೆ ಅದು ಹೀಗೆ ಮುಂದುವರೆದಿದೆ ಅಂತಾನೆ ಹೇಳ್ಬೋದು. Rahman.
okay, thank you Ram.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.